ಬೆಲೆ ಏರಿಕೆ ಬೆಲೆ ಏರಿಕೆ ಅಂತ ಕಾಂಗ್ರೆಸ್ ಅವರು ಯಾವಾಗಲೂ ಹೇಳಿಕೆಯನ್ನು ಕೊಡ್ತಾ ಇರ್ತಾರೆ. ಬೆಲೆ ಏರಿಕೆ ಹೇಗೆ ಅವ್ರ ಕಾಲದಲ್ಲಿ, ವಾಜಪೇಯಿ ಅವ್ರ ಕಾಲದಲ್ಲಿ ಹೇಗಿತ್ತು ತಮಗೆ ಗೊತ್ತಿದೆ. ಇನ್ಫ್ಲೇಷನ್ ಅವ್ರ ಕಾಲದಲ್ಲಿ, ವಾಜಪೇಯಿ ಅವ್ರ ಕಾಲದಲ್ಲಿ 3.9% ಇತ್ತು. ಇದೇ ಕಾಂಗ್ರೆಸ್ಸಿನ ಅವಧಿಯಲ್ಲಿ 8.2 ಅವರೇಜ್ ತಗೊಂಡ್ರೆ, 10 ವರ್ಷದ ಅವರೇಜ್ ತಗೊಂಡಾಗ 8.2% ಇನ್ಫ್ಲೇಷನ್ ಇತ್ತು. ಇದೇ ಇವತ್ತು NDA ಕಾಲದಲ್ಲಿ ಕೋವಿಡ್ ಇದ್ದು, ಯುದ್ಧಗಳಾಗ್ತಿರುವಂತಹ ಗ್ಲೋಬಲ್ ಎಕನಾಮಿಕ್ ಕ್ರೈಸಿಸ್ ಇವೆಲ್ಲ ಹಿನ್ನೆಲೆಯಲ್ಲೂ ಪರಿಸ್ಥಿತಿಯಲ್ಲೂ ಇವತ್ತು ಇನ್ಫ್ಲೇಷನ್ ಅವರೇಜ್ ಅನ್ನ 5ರಲ್ಲಿ ಕಾಪಾಡಿಕೊಳ್ಳುವಂಥದ್ದು. ಇಡೀ ವಿಶ್ವದಲ್ಲಿ ಎಲ್ಲಾ ಕಡೆ ಬೆಲೆ ಏರಿಕೆ ಆಗಿದೆ, ಆದರೆ ಭಾರತದಲ್ಲಿ ಇದನ್ನು ಉತ್ತಮವಾಗಿ ನಿರ್ವಹಣೆ ಮಾಡಿರುವಂಥದ್ದು. ಹಾಗಾಗಿ ಬೆಲೆ ಏರಿಕೆ ಆಗಿರುವಂಥದ್ದು ಕಾಂಗ್ರೆಸ್ಸಿನ UPA ಅವಧಿಯಲ್ಲಿ ಅಂತಂದು ಬಹಳ ಸ್ಪಷ್ಟವಾಗಿ ಇವತ್ತು ಎದ್ದು ಕಾಣುವಂಥದ್ದಿದೆ. ಹಾಗೆ GDPನು ಬೆಲೆ ಏರಿಕೆ ಒಂದು ಕಡೆ, ಬೆಳವಣಿಗೆ ಕಮ್ಮಿ. ಸಾಮಾನ್ಯವಾಗಿ ಬೆಳವಣಿಗೆ ಜೊತೆಯಲ್ಲಿ ಬೆಲೆ ಏರಿಕೆಯನ್ನು ಕಾಣುವಂಥದ್ದಾಗುತ್ತೆ. ಆದ್ರೆ ಇಲ್ಲಿ ಬೆಲೆ ಏರಿಕೆ ಆದರೆ ಬೆಳವಣಿಗೆ ಕಮ್ಮಿ. ನೋಡಿ, ವಾಜಪೇಯಿ ಅವರ ಕಾಲದಲ್ಲಿ 8% ಗ್ರೋತ್ ಇತ್ತು, GDP growth. ಅದೇ ಕಾಂಗ್ರೆಸ್ಸಿನ ಕಾಲದಲ್ಲಿ 5% ಗ್ರೋತ್, ಬೆಳವಣಿಗೆ 5%. ಈಗಿನ ನಮ್ಮ narendra modi ಅವರ ಒಂದು ಅವಧಿಯಲ್ಲಿ 8ರಿಂದ 9% ವರೆಗೂ ಬೆಳವಣಿಗೆಯನ್ನು ನಾವು ಕಾಣುವಂಥದ್ದಾಗ್ತಿದೆ. 9% ವರೆಗೂ ನಾವು ಗ್ರೋತ್ ಅನ್ನ ಕಾಣುವಂಥದ್ದು, GDPಯ ಗ್ರೋತ್. ಅದ್ರ ಜೊತೆಯಲ್ಲೇನೆ ನೀವು ಬ್ಯಾಂಕ್ಗಳು ಯಾವ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿತ್ತು ಅಂದ್ರೆ, ಬ್ಯಾಂಕಿನ ಸಾಲ ಅತಿ ಹೆಚ್ಚಾಗಿ ಪಬ್ಲಿಕ್ ಸೆಕ್ಟರ್ ಬ್ಯಾಂಕಿಂದ ಸಾಲವನ್ನು ಕೊಡಿಸ್ಬಿಟ್ರು. ಏನ್ ಒಂದು ವಾಜಪೇಯಿ ಅವರ ಕಾಲದಲ್ಲಿ ಲೋನ್ ಎಕ್ಸ್ಪೋಜರು 6,60,000 ಕೋಟಿ ಇದ್ದರೆ, ಇವರ ಒಂದು ಕಾಲದಲ್ಲಿ UPA ಸರ್ಕಾರದ ಕಾಲದಲ್ಲಿ 34 ಲಕ್ಷ ಕೋಟಿ ಲೋನ್ ಎಕ್ಸ್ಪೋಜರ್ ಇಟ್ಕೊಂಡಿದ್ರು. 39 ಲಕ್ಷ ಕೋಟಿ ಲೋನ್ ಎಕ್ಸ್ಪೋಜರ್ ಇತ್ತು. ಇವನ್ನೆಲ್ಲವನ್ನು ಜೊತೆಗೆ ಯಾವ ರೀತಿಯಲ್ಲಿ ಪ್ರಾಬ್ಲಮ್ ಇದೆ, ಸಾಲದಲ್ಲಿ ಏನ್ ಸಮಸ್ಯೆ ಸಿಲುಕಿದೆ, ಯಾರು ಅವರು ಸಾಲ ಕೊಟ್ಟಿರುವಂತವ್ರು ಮರುಪಾವತಿಯನ್ನು ಮಾಡ್ತಾರಾ, ಈ ಬಡವರ ಟ್ಯಾಕ್ಸ್ ಪೇಯರ್ ಅಥವಾ ದುಡಿಮೆ ಮಾಡಿದಂತ ಸಾರ್ವಜನಿಕರ ದುಡ್ಡನ್ನ ಇತವರ ಬಂಡವಾಳಶಾಹಿಗಳಿಗೆ ಕೊಟ್ಟು ಅವರು ಸಾಲವನ್ನು ಮರುಪಾವತಿ ಮಾಡೋದ್ರಲ್ಲೂ ಸಮಸ್ಯೆ ಇತ್ತು. ಇದ್ಯಾವುದನ್ನು ಗಮನಿಸದೆ ನಿರಾಳವಾಗಿ ನಿದ್ರಾ ಲೋಕದಲ್ಲಿದ್ದಂಥವರು UPA ಸರ್ಕಾರದವರು. ಈ ರೀತಿ ತಮ್ಮ ಸಾರ್ವಜನಿಕರ ಹಣವನ್ನ ಸಂಪೂರ್ಣವಾಗಿ ದುರ್ಬಳಕೆಯನ್ನು ಮಾಡಿ ಸಮಸ್ಯೆನ, ಗೊಂದಲವನ್ನ, NPA 7%ಗಿಂತ ಹೆಚ್ಚು NPA ಇಟ್ಟಿದ್ದಂಥವ್ರು. ಇದೇ ಇವತ್ತು ನಮ್ಮ ಸನ್ಮಾನ್ಯ narendra modi ಅವರ ಕಾಲದಲ್ಲಿ NPA ಕೇವಲ 3.2% ನಲ್ಲಿದೆ. ಹೇಳ್ತಿದ್ರು ಅದಾನಿ, ಇನ್ನೊಬ್ರು, ಮತ್ತೊಬ್ರು, ಅಂಬಾನಿ, ಇವರು ಇವತ್ತೆಲ್ಲಾರನ್ನು ಹುಟ್ಟಾಕಿ ಇಡೀ ದೇಶದಲ್ಲಿ ಬ್ಯಾಂಕ್ಗಳು ಮುಚ್ಚುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿದವರು ಕಾಂಗ್ರೆಸ್ನವರು. UPA ಸರ್ಕಾರದಲ್ಲಿ ಬ್ಯಾಂಕ್ಗಳು ಮುಚ್ಚಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ಬ್ಯಾಂಕ್ಗಳನ್ನ ಉಳಿಸಿ ಇವತ್ತು ಎಲ್ಲರಿಗೂ ಸಲ್ಲುವಂತ ರೀತಿಯಲ್ಲಿ ಪ್ರಯತ್ನವನ್ನ ಮಾಡಿದಂಥವ್ರು ಸನ್ಮಾನ್ಯ narendra modi ಅವರು. ಇವತ್ತು IBC code ಅನ್ನ, ಇನ್ಸಾಲ್ವೆನ್ಸಿ ಬ್ಯಾಂಕ್ ಕೋಡ್ ಅನ್ನ ತಂದುಕೊಟ್ಟವರು narendra modi ಅವರು. ಇವತ್ತೇನಾರ ಸಾಲವನ್ನು ಕಟ್ಟೋದ್ರಲ್ಲಿ 3 ತಿಂಗಳಿಗಿಂತ ಹೆಚ್ಚು ಸಮಯ ತಗೊಂಡ್ರೆ ತಕ್ಷಣ NPA ಮಾಡುವಂಥದ್ದಾಗಿದೆ. ಅದು ಎಷ್ಟೇ ದೊಡ್ಡವರಾಗಲಿ ಆಸ್ತಿಗಳನ್ನು ಮುಟ್ಟುಗೋಲು ಮಾಡಿ ಅದನ್ನು ಪಾವತಿ ಮಾಡಿಸೋ ರೀತಿಯಲ್ಲಿ ಕಾನೂನುಬದ್ಧವಾಗಿ ದೊಡ್ಡವರಾಗಿರಲಿ ಯಾರೇ ಆಗಿರಲಿ ಅವರನ್ನ ಕಾನೂನಿನ ಪ್ರಕ್ರಿಯೆಯಲ್ಲಿ ತರುವಂತ ಒಂದು ತೀವ್ರವಾದಂಥ ಒಂದು ಕ್ರಮವನ್ನ ನಮ್ಮ NDA ಸರ್ಕಾರದಲ್ಲಿ narendra modi ಅವರಲ್ಲಿ ಆಗಿದೆ. ಇವೆಲ್ಲವೂ ಬಹಳ ಬಲಿಷ್ಠವಾಗಿ ಇವತ್ತು ಆರ್ಥಿಕ ವ್ಯವಸ್ಥೆಯನ್ನ ಇಲ್ಲದೇ ಇದ್ರೆ, ಬ್ಯಾಂಕ್ಗಳು ಇಲ್ಲದೇ ಇದ್ರೆ ಯಾವ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು ಅಂತ ಯೋಚನೆ ಮಾಡಿ, ಬ್ಯಾಂಕ್ಗಳು ಇಲ್ಲದೇ ಇದ್ರೆ ಏನಾಗ್ಬೋದಿತ್ತು ಅಂತ ಒಂದ್ಸಲಿ ಯೋಚನೆ ಮಾಡಿ. ಈ ರೀತಿ ಜನರ ಹಿತವನ್ನು ಮರೆತು ತಮ್ಮ ಸ್ವಂತ ಹಿತದಲ್ಲಿ ಕೆಲಸ ಮಾಡಿದಂಥವ್ರು ಕಾಂಗ್ರೆಸ್ನವರು. ಹಾಗೆ external borrowings, ECB external commercial borrowings 20%ಗಿಂತ ಜಾಸ್ತಿ ಮಾಡ್ಕೊಂಡಿದ್ರು. ಇವತ್ತು ಇದು 5% ಅಲ್ಲಿದೆ. ಇವೆಲ್ಲವೂ ಎಲ್ಲ ಒಂದ್ ಕಡೆ ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಏನಾಗಿತ್ತು ಅಂದ್ರೆ, ಭಾರತ ಅಂದ್ರೆ ಸಮಸ್ಯೆ, ಭಾರತ ಅಂದ್ರೆ ಇಲ್ಲಿ ಭರವಸೆದಾಯಕವಾಗಿಲ್ಲ, ಇಲ್ಲೆಲ್ಲ ಸಾಲದ ಸುಳಿಯಲ್ಲಿ ಸಿಗಾಕೊಂಡವ್ರೆ, ಇಲ್ಲೇನು ಭರವಸೆದಾಯಕವಾಗಿಲ್ಲ, ನಾವು ಬಂಡವಾಳ ಹೂಡ್ಲಿಕ್ಕಾಗಲ್ಲ, ಇದನ್ನ ಲೋ ರೇಟಿಂಗ್ ಮಾಡಿಬಿಟ್ಟಿದ್ರು, ಕಂಪ್ಲೀಟ್ಲಿ ಲೋ ರೇಟಿಂಗ್. ಅದಕ್ಕೆ ಹೇಳ್ತಿದ್ರು, ಇವತ್ತು ಸಹ ನಿರ್ಮಲಾ ಸೀತಾರಾಮನ್ ಅವರು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ವೀಕೆಸ್ಟ್ ಲೀಡರ್ಶಿಪ್. UPA ಅವಧಿಯಲ್ಲಿ ಲೀಡರ್ಶಿಪ್ ಅನ್ನುವಂಥದ್ದೇ ಇರಲಿಲ್ಲ. ನ್ಯಾಷನಲ್ ಅಡ್ವೈಸರಿ ಕೌನ್ಸಿಲ್ನ, ನ್ಯಾಷನಲ್ ಅಡ್ವೈಸರಿ ಬೋರ್ಡ್ ಕೌನ್ಸಿಲ್ನ ಅಧ್ಯಕ್ಷರಾಗಿ ಸೋನಿಯಾ ಗಾಂಧಿ ಅವರು ಪ್ಯಾರಲಲ್ ರಿಮೋಟ್ ಕಂಟ್ರೋಲ್ ಮಾಡ್ಕೊಂಡಿದ್ರು. ಹಾಗಾಗಿ ಎಲ್ಲ ಒಂದ್ ಕಡೆ ಸರ್ಕಾರದಲ್ಲಿ ಪ್ರಧಾನಮಂತ್ರಿಗಳಿಗೆ ಆ ಇಡ್ತಾ ಇರಲಿಲ್ಲ, ಸರ್ಕಾರದಲ್ಲಿ ಆ ಜವಾಬ್ದಾರಿಯನ್ನು ಹೊತ್ತಂತ ಮಂತ್ರಿಗಳಿಗಾಗ್ಲಿ ಪ್ರಧಾನಮಂತ್ರಿಗಳಿಗೆ ಎಲ್ಲ ಒಂದ್ ಕಡೆ ಇಡ್ತಾ ಇರಲಿಲ್ಲ. ಹಾಗಾಗಿ ಲೀಡರ್ಶಿಪ್ನಲ್ಲೂ ದೊಡ್ಡ ಕೊರತೆ ಇತ್ತು. ಇದೇನು ಪ್ಯಾರಲಲ್ ಗವರ್ಮೆಂಟ್ ನ ಮಾಡಿಕೊಂಡು ಇವರು ನಿರ್ವಹಣೆಯನ್ನು ಮಾಡ್ತಿದ್ರು. ECBನಲ್ಲೂ ತಮ್ಗೆ ಹೇಳಿದಾಗೆ 21% ECB ತಗೊಳ್ತಿದ್ರು ಎಕ್ಸ್ಟರ್ನಲ್ ಬಾರೋಯಿಂಗು, ಈಗ 4.5%ಗಿದೆ. ಮತ್ತೆ ತಾವೆಲ್ಲ ನೋಡಿದ್ದೀರಾ ಯಾವ ರೀತಿ ಏರಿಕೆಗಳು, ಯಾವಾಗೆಲ್ಲ ಫೆಡರಲ್ ಗವರ್ಮೆಂಟ್ US ನಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಮಾಡಿದ ತಕ್ಷಣ ಹೇಗೆ ಹಣ ಇಂಡಿಯನ್ ರುಪಿ ಎಗನೆಸ್ಟ್ ಡಾಲರ್ ಹೇಗೆ ಕುಸಿದೋಗ್ತಿತ್ತು, ಡಾಲರ್ ಬೆಲೆ ಹೇಗೆ ಏರ್ತಿತ್ತು. ಇದೇ narendra modi ಅವರ ಅವಧಿನಲ್ಲೂ ಈ ಒಂದು ಫೆಡರಲ್ ಇಂಟ್ರೆಸ್ಟ್ ರೇಟ್ ನ ಜಾಸ್ತಿ ಮಾಡಿದ್ರು ಬರೀ 0.3% ಮಾತ್ರ ಏರಿಕೆಯಾಗಿದೆ. ಅವ್ರ ಕಾಲದಲ್ಲಿ 12%, 14% ಸ್ವಿಂಗ್ ಆಗುವಂಥದ್ದು, ಮತ್ತು ಏಕಕಾಲದಲ್ಲಿ 36% ಕುಸಿತ ಆಗಿರುವಂಥದ್ದಿದೆ, ಡಾಲರು ಬೆಲೆ ಏರಿಕೆ ಆಗಿರುವಂಥದ್ದು ರುಪಿ ಇದರಲ್ಲಿ. ಸೊ ಈ ರೀತಿ ಎಲ್ಲೋ ಒಂದ್ ಕಡೆ ಅಸ್ಥಿರತೆ, ಯಾರು ಬಂಡವಾಳ ಹೂಡಿಕೆಯನ್ನು ಮಾಡಲಿಕ್ಕೆ ಹೆದರೋರು, ಆ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಮತ್ತೆ ಫಾರಿನ್ ರಿಸರ್ವ್ಸ್ ನೋಡಿದಾಗ ಅದು ಕೇವಲ 4 ತಿಂಗಳಿಗೆ ಏನೇ ಇಂಪೋರ್ಟ್ ಮಾಡಲಿಕ್ಕೆ ಒಂದು 4 ತಿಂಗಳಿಗೆ ಸಾಲೋಷ್ಟು ಹಣ ಇರ್ತಿತ್ತು. ಬರೀ $290 ಬಿಲಿಯನ್ ಮಾತ್ರ ನಮ್ಮ ಫಾರಿನ್ ಅಕೌಂಟ್ ಅಲ್ಲಿ ಏನು ಫೋರೆಕ್ಸ್ ರಿಸರ್ವ್ಸ್ ನಲ್ಲಿ ಬರೀ ಕೇವಲ 290 ಬಿಲಿಯನ್ US dollar ಇತ್ತು. ಈಗ 596 ಬಿಲಿಯನ್ US dollars ಇವತ್ತು ಫೋರೆಕ್ಸ್ ರಿಸರ್ವ್ಸ್ ಇದೆ. ಈ ರೀತಿ ಬಹಳ ಗಟ್ಟಿಯಾಗಿ ಯಾವ ಒಂದು ಭರವಸೆದಾಯಕವಾಗಿ ಸದೃಢವಾಗಿ ಯಾವ ಒಂದು ಕೊರತೆ ಇಲ್ಲದೆ ಭರವಸೆದಾಯಕವಾಗಿ ಇವತ್ತು ನಿರ್ವಹಣೆ ಮಾಡುವಂಥದ್ದಾಗ್ತಿದೆ. ಹಾಗಾಗಿ ರೇಷಿಯೋಗಳೆಲ್ಲ ನೋಡಿದಾಗಲೂ ಬಹಳ ಅದ್ಭುತವಾಗಿ ನಿರ್ವಹಣೆ ಆಗಿರುವಂಥದ್ದಿದೆ. ಫಿಸಿಕಲ್ ಡೆಫಿಸಿಟ್ ಅಲ್ಲೂ ಅವರ ಒಂದು ಅವಧಿಯಲ್ಲಿ ಫಿಸಿಕಲ್ ಡೆಫಿಸಿಟ್ ಅನ್ನು ಅತಿ ಹೆಚ್ಚಾಗಿತ್ತು. ಫಿಸಿಕಲ್ ಡೆಫಿಸಿಟ್ ಹಲವಾರು ರೀತಿಯಲ್ಲೂ ತೋರಿಸ್ತಿದ್ದಂಥ ಫಿಸಿಕಲ್ ಡೆಫಿಸಿಟೇ ಒಂದು, ಇದ್ದಂತ ವಾಸ್ತವತೆನೇ ಬೇರೆ ಇತ್ತು. ಹಾಗಾಗಿ ಬೇರೆ ಬೇರೆ ಎಲ್ಲ ಇಂಟರ್ನ್ಯಾಷನಲ್ ರೇಟಿಂಗ್ ಏಜೆನ್ಸಿಗಳು ನಮ್ಮ ನಿಜವಾದ ವಾಸ್ತವತೆ ಎಲ್ಲ ಒಂದ್ ಕಡೆ ಆಯಿಲ್ ಬಾಂಡ್ಸ್ ನ ಕೊಟ್ಟರು, ಫಿಸಿಕಲ್ ಡೆಫಿಸಿಟ್ ನಲ್ಲಿ ತೋರಿಸಿರ್ಲಿಲ್ಲ. 1,90,000 ಕೋಟಿ ಆಯಿಲ್ ಸಬ್ಸಿಡಿ ಇದಕ್ಕೆ ಅಲ್ಲಿ ಸಾಲ ಮಾಡ್ಕೊಂಡಿರು, ಆಯಿಲ್ ಬಾಂಡ್ಸ್ ನ ಮೂಲಕ ಅಲ್ಲಿ ಸಬ್ಸಿಡಿ ಕೊಟ್ಕೊಂಡಿರು. ಇಂಥದ್ದೆಲ್ಲ ಸಾಲಗಳನ್ನು ಇವತ್ತೆಲ್ಲ ಮರುಪಾವತಿಯನ್ನ ಮಾಡುವಂಥದ್ದು, ಬಾಂಡನ್ನ ಹಣವನ್ನು ಏನ್ ಪಡ್ಕೊಂಡಿರೋ ಅದನ್ನೆಲ್ಲ ಈಗೆಲ್ಲ ಮರುಪಾವತಿ ಮಾಡುವಂಥದ್ದಾಗಿದೆ. ಫಿಸಿಕಲ್ ಡೆಫಿಸಿಟ್ ಅಲ್ಲಿ ಇವತ್ತು ವೆಲ್ ಅಕ್ಸೆಪ್ಟೆಡ್ ನಾರ್ಮ್ಸ್ ನಲ್ಲಿ ಇವತ್ತು ಲಿಮಿಟೇಷನ್ಸ್ ನಲ್ಲಿ ಇವತ್ತು ಕಾರ್ಯವನ್ನ ಮಾಡಿರುವಂತದ್ದಿದೆ. ಹಾಗಾಗಿ ಎಲ್ಲ ಒಂದ್ ಕಡೆ ಆರ್ಥಿಕವಾಗಿ ಎಲ್ಲೂ ಗೊಂದಲವಿಲ್ಲದೆ ಅವರ ಒಂದು ಕಾಲದಲ್ಲಿ ಆರ್ಥಿಕ ಸುಸ್ಥಿರತೆ ಇಲ್ಲದ ಕಾರಣ ಎಲ್ಲವೂ ಒಂದು ಭರವಸೆದಾಯಕವಾಗಿರಲಿಲ್ಲ.